ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನೋಡಿ, ಯಾರೆಲ್ಲ ಆ, ಶಿಕ್ಷಕರ ನೇಮಕಾತಿಗೆ ನಡೆಸ್ತಾ ಇದ್ದೀರೋ ಅವರಿಗೆ ಕರ್ನಾಟಕ ಸರ್ಕಾರದಿಂದ ಒಂದು ಸಿ ಆ್ಯಂಡ್ ಆರ್ ತಿದ್ದುಪಡಿಗೆ ಸಂಬಂಧಪಟ್ಟಂಥ ಒಂದು ಮುಖ್ಯವಾದಂಥ ನ- ಆ, ಅಧಿಸೂಚನೆ ಹೊರಡಿಸಿದ್ದಾರೆ. ದಿನಾಂಕ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತೊಂದನೇ ತಾರೀಕು, ಅಂದರೆ ಈ ದಿನ ಇವತ್ತೊಂದು ಮುಖ್ಯವಾದಂತಹ ಒಂದು ಸಿ ಆ್ಯಂಡ್ ಆರ್ಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಪ್ರಕಟ ಮಾಡಿದ್ದಾರೆ. ಅದನ್ನು ಯಾರು ಶಿಕ್ಷಕರ ನೇಮಕಾತಿಗೆ ತಯಾರಿ ನಡೆಸ್ತಾ ಇದ್ದೀರೋ ಕಂಪಲ್ಸರಿ ನೀವು ನೋಡಲೇಬೇಕು. ಯಾಕಂದರೆ ನಿಮ್ಮ ತಲೆಯಲ್ಲಿ ಹಳೆಯ ಪ್ಯಾಟ್ರನ್ಗೆ ಸಂಬಂಧಪಟ್ಟಂತೆ ನೇಮಕಾತಿಯನ್ನು ನೇಮಕಾತಿ ವಿಧಾನವನ್ನು ತಲೆಯಲ್ಲಿ ಇಟ್ಕೊಂಡು ನೀವು ಪ್ರಿಪೇರ್ ಆಗ್ತಾ ಇದ್ದೀರಾ. ಆದರೆ ಈಗ ಬರುವಂಥ ಸಿ ಆ್ಯಂಡ್ ಆರ್ ತಿದ್ದುಪಡಿಯಲ್ಲಿ ಸ್ವಲ್ಪ ಬದಲಾವಣೆ ಆಗ್ತಾ ಇದೆ. ಸ್ವಲ್ಪ ಏನು ಆ, ನೇಮಕಾತಿಯ ಒಂದು ವೈಟೇಜ್ ಸ್ಕೋರ್ಗೆ ಸಂಬಂಧಪಟ್ಟಂಥ ಆ, ಒಂದು ಆ, ಆ, ಮಹತ್ವದ ಬದಲಾವಣೆಯನ್ನು ತರ್ತಾ ಇದೆ ತರ್ತಾ ಇದೆ ಗೌರ್ಮೆಂಟು. ಏನಿದೆ ಅದು ಬಿಗ್ ಅಪ್ಡೇಟ್ಸ್ ಅಂತ ನೋಡೋದಾದರೆ, ನೋಡಿ, ಯಾರು ಒನ್ ಟು ಫಿಫ್ತು ಮತ್ತು ಸಿಕ್ಸ್ ಟು ಏಯ್ತ್, ಅಂದರೆ ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗಿ ನೇಮಕಾತಿ ಹೊಂದಲಿಕ್ಕೆ, ಹಾಗೆಯೇ ಆರರಿಂದ ಎಂಟನೇ ತರಗತಿ ಶಿಕ್ಷಕರಾಗಿ ನೇಮಕಾತಿ ಹೊಂದಲಿಕ್ಕೆ ತಯಾರಿ ನಡೆಸ್ತಾ ಇದ್ರು, ಅವರು ಖಂಡಿತ ಈ ವಿಡಿಯೋವನ್ನು ಕೊನೆಯವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಒಂದು ಒಳ್ಳೆಯ ಮಾಹಿತಿ ಇದೆ ಇದರಲ್ಲಿ. ಏನಿದೆ ಈ ಅಧಿಸೂಚನೆಯಲ್ಲಿ ಅಂದರೆ, ಗೌರ್ಮೆಂಟ್ ಹೇಳಿದೆ ನೋಡಿ, ಕರ್ನಾಟಕ ಶಿಕ್ಷಣ ಇಲಾಖೆ ಸೇವೆಗಳಿಗೆ ಸಂಬಂಧಪಟ್ಟಂತೆ ಈ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅದರ ನೇಮಕಾತಿಯ ಒಂದು ನಿಯಮಗಳ ಅಡಿಯಲ್ಲಿ ಏನು ಕರ್ನಾಟಕ ಸಿವಿಲ್ ಸರ್ವಿಸ್ ಒಂದು ಅಧಿನಿಯಮ ಇದೆಯಲ್ಲ, ಅದಕ್ಕೆ ಕರ್ನಾಟಕ ಸರ್ಕಾರ ಒಂದು ಮುಖ್ಯವಾದಂಥ ಒಂದು ಆ, ತಿದ್ದುಪಡಿಯನ್ನು ತರಲಿಕ್ಕೆ ಉದ್ದೇಶ ಆ, ಉದ್ದೇಶಿಸಿದ್ದು. ಅದಕ್ಕೆ ಸಂಬಂಧಪಡುವಂಥ ವ್ಯಕ್ತಿಗಳು ಅಥವಾ ಸಂಭವನೀಯ ವ್ಯಕ್ತಿಗಳು ಆ, ಆ, ಈ ಮಾಹಿತಿ ಅವರಿಗೆ ಇರಲಿ ಅಂತ ಒಂದು ಗೌರ್ಮೆಂಟ್ ಹೇಳಿದೆ. ಈ ಮೂಲಕ ಈ ಮಾಹಿತಿಯನ್ನು ನಾವು ಪ್ರಕಟಿಸಿದ್ದೀವಿ. ಯಾರಿಗೆ, ಯಾರು ಶಿಕ್ಷಕರಾಗಿ ನೇಮಕಾತಿ ಹೊಂದಲಿಕ್ಕೆ ಅಂದರೆ ಸಂಬಂಧ ಬಾಧಿತ ವ್ಯಕ್ತಿಗಳು ಅಥವಾ ಸಂಭವನ ಸಂಭವವಿರುವಂಥ ವ್ಯಕ್ತಿಗಳಿಗೆ ಈ ಮಾಹಿತಿ ಇರಲಿ ಅಂತೇಳಿ ನೀಟಾಗಿ ಹೇಳಿದಾರಲ್ಲಿ. ಹಾಗಾಗಿನೇ ಈ ಮಾಹಿತಿಯನ್ನು ಪ್ರಕಟಿಸಿದ್ದೀವಿ. ಸದರಿ ಕರಡು ತಿದ್ದುಪಡಿ, ಏನು ತಿದ್ದುಪಡಿ ಮಾಡಲಿಕ್ಕೆ ಹೋಗ್ತಾ ಇದ್ದಾರಲ್ಲ ಈ ಕರಡು ಪ್ರತಿಗೆ, ಇದು ಹದಿನೈದು ದಿನಗಳ ನಂತರ ಪರಿಗಣನೆಗೆ ತೆಗೆದುಕೊಳ್ತೀವಿ. ಅಂದರೆ ಆ ಬಿಫೋರ್ ಫಿಫ್ಟೀನ್ ಡೇಸ್ ಏನಾಗುತ್ತೆ, ಅದು ನಿಮಗೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶ ಕೊಟ್ಟಂಥ ಒಂದು ಅವಧಿ ಅಂತ ನಾವಿಲ್ಲಿ ಭಾವಿಸಬೇಕು. ಇಲ್ಲಿ ಕೆಳಗೆ ಹೇಳಿದ್ದಾರೆ ನೀಟಾಗಿ ಏನಿದೆ, ಸದರಿ ಕರಡು ತಿದ್ದುಪಡಿಗೆ ಆ, ತಿದ್ದುಪಡಿ ನಿಯಮಗಳ ಕುರಿತಂತೆ ಯಾವುದೇ ವ್ಯಕ್ತಿಯಿಂದ, ಅಂದರೆ ಈ ಸಮ ಮೇಲೆ ಹೇಳಿದ್ದಾರೆ ಬಾಧಿತ ಅಥವಾ ಸಂಭವನೀಯ ವ್ಯಕ್ತಿಗೆ ಆ, ಇದು ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೀವಿ ಅಂತ, ಆ ವ್ಯಕ್ತಿಯಿಂದ ನಿಗದಿತ ಅವಧಿಯೊಳಗೆ ನೀವೇನಾದರೂ ಆಕ್ಷೇಪಣೆ ಸಲ್ಲಿಸೋರಿದ್ದರೆ ಆ ನಿಗದಿತ ಅವಧಿಯೊಳಗೆ ಯಾವುದೇ ಆಕ್ಷೇಪಣೆ ಅಥವಾ ಸಲಹೆಗಳು ಬಂದರೆ ಗೌರ್ಮೆಂಟ್ ಅದನ್ನು, ರಾಜ್ಯ ಸರ್ಕಾರ, ಸ್ಟೇಟ್ ಗೌರ್ಮೆಂಟ್, ನಾನು ಸ್ಟೇಟ್ ಗೌರ್ಮೆಂಟ್ ಅದನ್ನು ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಆಕ್ಷೇಪಣೆ ಮತ್ತು ಸಲಹೆಗಳೇನಾದರೂ ಸಲ್ಲಿಸೋರಿದ್ದರೆ, ಅಂದರೆ ಈ ಸಿ ಆ್ಯಂಡ್ ಆರ್ ತಿದ್ದುಪಡಿಯನ್ನು ನಾವು ಬ ಆಗುವಂಥ ಬದಲಾವಣೆಯನ್ನು ನಾವು ಒಪ್ಕೊಳ್ಳೋದಿಲ್ಲ, ಈ ರೀತಿಯಾಗಿ ಬದಲಾವಣೆ ಮಾಡಿ ಅಥವಾ ಏನಾದರೂ ಸಲಹೆ ಸಲಹೆಗಳನ್ನು ಅಥವಾ ಆಕ್ಷೇಪಣೆಗಳನ್ನು ಸಲ್ಲಿಸೋದಿದ್ರೆ ಇಲ್ಲೇನು ಕೊಟ್ಟಿದ್ದಾರಲ್ಲ, ನಮಗೆ ಒಂದು ಅಡ್ರೆಸ್ ಇದೆ. ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಇಲಾಖೆ, ಆರನೇ ಮಹಡಿ, ಬಹುಮಹಡಿ ಮಹ ಬಹುಮಹಡಿಗಳ ಕಟ್ಟಡ, ಬಿ ಆರ್ ಅಂಬೇಡ್ಕರ್, ಇದೇನು ಒಂದು ಅಡ್ರೆಸ್ ಇದೆ ಅಲ್ಲಿ, ಈ ಅಡ್ರೆಸ್ಸಿಗೆ ನಾವು ನೀವೇನಾದರೂ ತಿದ್ದುಪಡಿಗೆ ಸಂಬಂಧಪಟ್ಟಂಥ ಆಕ್ಷೇಪಣೆ ಮತ್ತು ಸಲಹೆಗಳನ್ನು ಸಲ್ಲಿಸೋದಿದ್ದರೆ ಅವರಿಗೆ ಅಡ್ರೆಸ್ ಮಾಡಿ ಅಂತ ಕೊಟ್ಟಿದ್ದಾರೆ. ಓಕೆ, ಇದೆಲ್ಲ ಬಿಡೋಣ. ಈಗ ಏನಾಗ್ತಾ ಇದೆ, ಮುಖ್ಯವಾದ ಬದಲಾವಣೆ ಏನು ಸಿ ಆ್ಯಂಡ್ ಆರ್ ತಿದ್ದುಪಡಿ ಆಗ್ತಾ ಇದೆ ಅಂತ ನಾವು ಮುಂದೆ ನೋಡೋದಾದರೆ ನೋಡಿ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಈಗ ಎರಡು ಸಾವಿರದ ಹದಿನಾರರಲ್ಲಿ ಒಂದು ಸಿ ಆ್ಯಂಡ್ ಆರ್ ಹದಿನೇಳು ಅಂತ ಭಾವಿಸ್ಬೇಕು. ಅದನ್ನ ಎರಡು ಸಾವಿರದ ಹದಿನೇಳರ ಒಂದು ಸಿ ಆ್ಯಂಡ್ ಆರ್ ಒಂದು ರೂಲು ತಿದ್ದುಪಡಿ ತಂದಿದ್ರು. ಅಲ್ಲಿಂದ ಇಲ್ಲಿವರೆಗೂ ಸಿ ಆ್ಯಂಡ್ ಆರ್ ಚೇಂಜ್ ಆಗಿಲ್ಲ ಅಂತ ಒಂದು ನಮ್ಮ ತಲೆಯಲ್ಲಿ. ಈಗ ಅದು ಏನಾದರೂ ಸಿ ಆ್ಯಂಡ್ ಆರ್ ತಿದ್ದುಪಡಿ ಆಯಿತು ಅಂತ ಅಂದರೆ ಅದು ಎರಡು ಸಾವಿರದ ಇಪ್ಪತ್ತಾರು ಸಿ ಆ್ಯಂಡ್ ಆರ್ ಎರಡು ಸಾವಿರದ ಇಪ್ಪತ್ತಾರು ಅಂತಲೇ ಕರೆಸ್ಕೊಳ್ಳುತ್ತೆ ಅದು. ಹಾಗಾಗಿ ಇಲ್ಲಿ ಹೇಳಿದ್ದಾರೆ ಏನು, ಈ ರಾಜ್ಯಪತ್ರದಲ್ಲಿ ಅಂತಿಮವಾಗಿ ಪ್ರಕಟಗೊಂಡ ದಿನಾಂಕದಿಂದ ಅದನ್ನು ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಮುಂದೆ ಅದು C and R two thousand six ಅಂತಲೇ ಕರೆಸ್ಕೊಳ್ಳುತ್ತೆ ಆ ಒಂದು ತಿದ್ದುಪಡಿ ಅಂತ ನಮ್ಮ ತಲೆಯಲ್ಲಿರಲಿ. ಹಾಗೆಯೇ ಇಲ್ಲಿ ಹೇಳಿದ್ದಾರೆ ಏನು, ಒಂದರಿಂದ ಐದನೇ ತರಗತಿಗೆ ಯಾರು ತಯಾರಿ ನಡೆಸ್ತಾ ಇದ್ದೀರೋ, ಪ್ರಿಪೇರ್ ಆಗ್ತಾ ಇದ್ದೀರೋ ಅವರಿಗೆ ಒಂದು ಮುಖ್ಯವಾದಂಥ ಬದಲಾವಣೆ ಆಗಿದೆ, ಆಗ್ತಾ ಇದೆ. ಅದು ಏನಪ್ಪ ಅಂದರೆ ಇಲ್ಲಿ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ, ಯಾರು ಸ್ಕಿಪ್ ಮಾಡದೆ ನೋಡಿ. ಯಾರು ಒಂದರಿಂದ ಐದನೇ ತರಗತಿಯ ಶಿಕ್ಷಕರಾಗಲಿಕ್ಕೆ ಬಯಸಿ ನೀವು ಪ್ರಿಪೇರ್ ಆಗ್ತಾ ಇದ್ದೀರೋ ಅವ್ರು ನಿಮ್ಮ ತಲೆಯಲ್ಲಿ ಒಂದಿತ್ತು ಏನು, ಹಳೆಯ ಸ್ಕೋರ್ ಮೇಲೆ ನೀವು ಪ್ರಿಪೇರ್ ಆಗ್ತಾ ಇದ್ದು ನಮ್ಮ ಬ್ಯಾಕ್ ಸ್ಕೋರ್ ಏನಿತ್ತು, ಮುಂದೆ ಸಿ ಇ ಟಿ ಎಷ್ಟು, ಈ ರೀತಿಯಾಗಿ ನೀವು ಹಳೆಯ ಪ್ಯಾಟ್ರನ್ ಮೇಲೆ ಸಿದ್ಧತೆ ನಡೆಸ್ತಾ ಇದ್ರಿ ಇಷ್ಟು ದಿನ. ಆದರೆ ಈಗ ಸ್ವಲ್ಪ ಬದಲಾವಣೆ ಆಗ್ತಾ ಇದೆ. ಆ ಬದಲಾವಣೆ ಏನಪ್ಪ ಅಂದರೆ ನೋಡಿ, ನಮಗೆ ಒಂದರಿಂದ ಐದನೇ ತರಗತಿ ನೇಮಕಾತಿ ಆಗಿರೋದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಓನ್ಲಿ ಬರೀ G P S T R ಅಂದರೆ ಆರರಿಂದ ಎಂಟನೇ ತರಗತಿಯ ನೇಮಕಾತಿ ಶಿಕ್ಷಕರ ನೇಮಕಾತಿ ಮಾತ್ರ ಆಗಿದೆ. ಆದರೆ ಇಲ್ಲಿವರೆಗೂ ಒಂದರಿಂದ ಐದನೇ ತರಗತಿ ನೇಮಕಾತಿ ಆಗಿಲ್ಲ ಇಲ್ಲಿಂದ ಎರಡು ಸಾವಿರದ ಹದಿನಾರರಿಂದ. ಹಾಗಾಗಿ ನಾ ನೀವು ಹಳೆಯ ಪ್ಯಾಟ್ರನ್ ಮೇಲೆ ಅಂದರೆ ಆಗೇನು ಸಿ ಇ ಟಿ ಪೇಪರ್ಸು ಮತ್ತು ಎಷ್ಟು ಪರ್ಸೆಂಟ್ ಬ್ಯಾಕ್ ಸ್ಕೋರ್ ಮತ್ತು ಸಿ ಇ ಟಿಯನ್ನು ತೆಗೆದುಕೊಂಡಿದ್ರು ಅನ್ನೋದ್ರ ಮೇಲೆ ನೀವು ಪ್ರಿಪೇರ್ ಆಗ್ತಾ ಇದ್ರಿ. ಓಕೆ, ಇದನ್ನು ನಾವು ಈಗ ಮುಂಬರುವಂಥ ಒಂದು ಬದಲಾವಣೆಯನ್ನು ಆ ನೋಟಿಫಿಕೇಷನಲ್ಲಿ ಏನು ಚೇಂಜಸ್ ಮಾಡ್ತಾರೆ ಈ ಸಿ ಆ್ಯಂಡ್ ಆರ್ ತಿದ್ದುಪಡಿ ಅಂತ ನೋಡೋದಾದರೆ ನೋಡಿ, ಈಗ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಮೊದಲು ಇದೇನೇ ಆಗಿತ್ತು, ಯಾಕಂದರೆ ಇಲ್ಲಿವರೆಗೂ ಒನ್ ಟು ಫಿಫ್ತ್ ಕರೆದಿಲ್ಲ, ಕಾಲ್ಫಾರ್ ಆಗಿಲ್ಲ. ಅದನ್ನು ಹಳೆ ಟೂ ತೌಸಂಡ್ ಸಿಕ್ಸ್ಟೀನ್ ಒಂದು ನೋಟಿಫಿಕೇಷನ್ ಬೇಸಸ್ ಮೇಲೆ ಹೇಳೋದಾದರೆ ಆವಾಗ thirty five percent C E T ಇತ್ತು. ಯಾರಿಗೆ? ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗು ಆಗುವಂಥ ಆಸ್ಪಿರೆಂಟ್ಸ್ಗಳಿಗೆ thirty five percent C E T ಇತ್ತು. ನೀವು ಈಗಾಗಲೇ ಸಿಕ್ಸ್ಟಿ ಫೈವ್ ಪರ್ಸೆಂಟನ್ನು ಕ್ಲಿಯರ್ ಮಾಡ್ಕೊಂಡಿದ್ದೀವಿ, ಇನ್ನು ತರ್ಟಿ ಫೈವ್ ಪರ್ಸೆಂಟಿಗಷ್ಟೇ ನಾವು ಸಿದ್ಧತೆಯನ್ನು ಮಾಡ್ತಾ ಇದ್ದೀವಿ ಅನ್ನೋದು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಇಷ್ಟು ದಿನ ತಿದ್ದುಪಡಿ ಮಾಡ್ತಾ ಇದ್ರಿ, ಅದೇನೋ ತಯಾರಿ ಮಾಡ್ತಾ ಇದ್ರಿ. ಆದರೆ ಈಗ ಬರುವಂಥ ತಿದ್ದುಪಡಿ ಏನಾಗ್ತಾ ಇದೆ, ಸಿ ಇ ಟಿನ ಸೆವೆಂಟಿ ಪರ್ಸೆಂಟ್ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಬ್ಯಾಕ್ ಸ್ಕೋರು ಏನಾಯಿತು ಅಲ್ಲಿ ತರ್ಟಿ ಪರ್ಸೆಂಟ್ ಆಗ್ಬಿಡ್ತು. ಈಗ ಮುಂಬರುವಂಥ ಒಂದು ಅವಧಿಯಲ್ಲಿ ನೀವು ಆ ಮುಂಬರುವ ನೋಟಿಫಿಕೇಷನ್ಗೆ, ನೇಮಕಾತಿಗೆ ಸೆವೆಂಟಿ ಪರ್ಸೆಂಟು ಏನು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಇದು ಆಗ್ತಕ್ಕಂಥ ಒಂದು ಬಿಗ್ ಚೇಂಜಸ್. ಇದು ನಿಮ್ಮ ತಲೆಯಲ್ಲಿರಲಿ. ಯಾರು ಒಂದರಿಂದ ಐದನೇ ತರಗತಿಗೆ ಪ್ರಿಪೇರ್ ಆಗ್ತಕ್ಕಂಥ ಆಸ್ಪಿರೆಂಟ್ಸ್ಗಳಿಗೆ ಏನಿದೆ, C E T thirty five ಇದ್ದಿದ್ದು ಸೆವೆಂಟಿ ಪರ್ಸೆಂಟ್ ಆಗುತ್ತೆ. ಇದು ಎರಡು ಸಾವಿರದ ಹದಿನಾರರ ಒಂದು ಬೇಸಸ್ ಏನಿತ್ತು ತರ್ಟಿ ಫೈವ್ ಪರ್ಸೆಂಟ್. ಮತ್ತಿದೆ ನೋಡಿ ಹದಿನೈದು ಪರ್ಸೆಂಟ್ ಇದೆ. ನೆಕ್ಸ್ಟ್ ಏನಿದೆ ಹದಿನೈದು ಪರ್ಸೆಂಟು ಅಂದರೆ ಈ ಹದಿನೈದು ಪರ್ಸೆಂಟು ನೀವೇನು ಫಸ್ಟ್ ಪೇಪರ್ ಶಿಕ್ಷಕರಾಗಲಿಕ್ಕೆ ಅಂದರೆ ಒನ್ ಟು ಫಿಫ್ತ್ ಶಿಕ್ಷಕರಾಗಲಿಕ್ಕೆ ಫಸ್ಟ್ ಪೇಪರ್ ಟಿ ಇ ಟಿಯನ್ನು ಕ್ಲಿಯರ್ ಮಾಡಿದ್ರಲ್ಲ, ಈ ಟಿ ಇ ಟಿ ಸ್ಕೋರನ್ನು ಫಿಫ್ಟೀನ್ ಪರ್ಸೆಂಟಲ್ಲಿ ತಗೊಳ್ತಾ ಇದ್ರು ಬ್ಯಾಕ್ ಸ್ಕೋರ್ ಆಗಿ. ಅದು ಈಗ ಒಂದು ಪಾಯಿಂಟ್ ಫೈವ್ ಪರ್ಸೆಂಟ್ ಅಂದರೆ ಪ ಫೈವ್ ಪರ್ಸೆಂಟ್ ಏನಾಗಿದೆ ರೈಸ್ ಆಗಿ ಅದನ್ನು ಟ್ವೆಂಟಿ ಪರ್ಸೆಂಟ್ ಮಾಡಿದ್ದಾರೆ. ಈಗ ನೀವು ನಿಮ್ಮ T E T score twenty percent ಆಯಿತು. ಇನ್ನು ಉಳಿದಂಥ ಹತ್ತು ಪರ್ಸೆಂಟ್ ಏನಿದೆಯಲ್ಲ ಅದರಲ್ಲಿ ಎಂಟು ಪರ್ಸೆಂಟ್, ಇಪ್ಪತ್ತೈದು ಪರ್ಸೆಂಟ್ ಮೊದಲು ಏನು ಮಾಡ್ತಾಯಿದ್ರು ಒನ್ ಟು ಫಿಫ್ತಿಗೆ ಇಪ್ಪತ್ತೈದು ಪರ್ಸೆಂಟು ಪಿ ಯು ಸಿ ತಗೊಳ್ತಾ ಇದ್ರು. ಪಿ ಯು ಸಿ ಸ್ಕೋರನ್ನು ಇಪ್ಪತ್ತೈದು ಪರ್ಸೆಂಟ್ ಪಿ ಯು ಸಿ ಸ್ಕೋರನ್ನು ತಗೊಳ್ತಾ ಇದ್ರು. ಬಟ್ ಈಗ ಹಂಗೆ ಹಂಗಾಗಲ್ಲ, ಬದಲಾವಣೆ ಆಗಿದೆ. ಏನಾಗಿದೆ, ಇಪ್ಪತ್ತೈದು ಪರ್ಸೆಂಟ್ ಪಿ ಯು ಸಿ ಸ್ಕೋರನ್ನು ಏಯ್ಟ್ ಪರ್ಸೆಂಟಾಗಿ ಚೇಂಜಸ್ ಮಾಡ್ತಾ ಇದ್ದಾರೆ. ಒಂದು ತಲೆಯಲ್ಲಿರಬೇಕು. ಇದು ನೋಡಿ ಟ್ವೆಂಟಿ ಟ್ವೆಂಟಿ ಮತ್ತು ಏಯ್ಟ್ ಟ್ವೆಂಟಿ ಏಯ್ಟ್ ಆಯಿತು. ಇನ್ನು ಟೂ ಪರ್ಸೆಂಟ್ ಉಳೀತಲ್ಲ, ಅಂದರೆ ಬ್ಯಾಕ್ ಸ್ಕೋರಲ್ಲಿ ಟೂ ಪರ್ಸೆಂಟ್ ಅನ್ನೋದು ನೀವು ಫಸ್ಟ್ ಪೇಪರ್ ಅಂದರೆ ಒನ್ ಟು ಫಿಫ್ತನ್ನು ಅಂದರೆ ಒನ್ ಟು ಫಿಫ್ತ್ ಶಿಕ್ಷಕರಾಗಿ ಏನು ನೇಮಕಾತಿ ಹೊಂದಲಿಕ್ಕೆ ತಯಾರಿ ನಡೆಸ್ತಾ ಇದ್ದೀರಲ್ಲ, ನೀವು ಒಂದು ಕೋರ್ಸ್ ಮಾಡಿರ್ತೀರ. ಈಗ ವೃತ್ತಿಪರ ಕೋರ್ಸ್ ಡಿ ಎಡ್ ಅಂತ ಹೇಳ್ತೀವಿ. ಅದು ಆ ಡಿ ಎಡನ್ನು ಡಿ ಎಡ್ ಬ್ಯಾಕ್ ಸ್ಕೋರನ್ನು ಓನ್ಲಿ ಟೂ ಪರ್ಸೆಂಟ್ ಅಷ್ಟೇ ತಗೊಳ್ತಾ ಇದ್ದಾರೆ. ಇದು ನಮ್ಮ ತಲೆಯಲ್ಲಿರಲಿ. ನೋಡಿ ಈಗ ಏನಾಗ್ತಾ ಇದೆ, ಒನ್ ಟು ಫಿಫ್ತ್ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ C E T thirty five ಬದಲಾಗಿ ಏನು ಮಾಡಿದರು, ಇನ್ನೂ ತರ್ಟಿ ಫೈವ್ ಪರ್ಸೆಂಟನ್ನು ರೈಸ್ ಮಾಡಿದರು. ನಿಮ್ಮ ಜವಾಬ್ದಾರಿಯನ್ನು ಇನ್ನೂ ಹೆಚ್ಚು ಮಾಡಿದರು ಜಾಸ್ತಿ. ಯಾಕಂದರೆ ಬ್ಯಾಕ್ ಸ್ಕೋರ್ ಚೆನ್ನಾಗಿರೋರು ಇನ್ನು ತರ್ಟಿ ಫೈವ್ ಪರ್ಸೆಂಟ್ ಅಲ್ಲ ಕ್ಲಿಯರ್ ಮಾಡೋಣ ಅಂಥೇಳಿ ಯಾರು ಆ ಥರ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಪ್ರಿಪೇರ್ ಆಗ್ತಾಯಿದ್ರು ಅವರು ಸ್ವಲ್ಪ ಎಚ್ಚರಗೊಳ್ಬೇಕು. ಯಾಕಂದರೆ ಈಗ ಸೆವೆಂಟಿ ಪರ್ಸೆಂಟಲ್ಲಿ ಬ್ಯಾಕ್ ಸ್ಕೋರ್ ಮ್ಯಾಟ್ರ್ ಆಗಲ್ಲ, ಚೆನ್ನಾಗಿದ್ರು ಚೆನ್ನಾಗಿಲ್ಲದೆ ಇದ್ದರು ನೀವು ನಿಮಗೆ ಅವಕಾಶ ಸಿಕ್ಬಿಡ್ತು. ಈಗ ಒಂದು ಒಳ್ಳೆ ಅವಕಾಶ ಸಿಗ್ ಸಿಗುತ್ತೆ ಸಿ ಇ ಟಿಯಲ್ಲಿ. ನೀವು ಏನಾದರೂ ಇನ್ ಕೇಸ್ ಯಾವುದೋ ಒಂದು ಕಾರಣಗಳಿಂದ ಬ್ಯಾಕ್ ಸ್ಕೋರನ್ನು ಕಡಿಮೆ ಮಾಡ್ಕೊಂಡಿದ್ರೆ ಅಥವಾ ಜಾಸ್ತಿನೂ ಇತ್ತು, ಈ ಥರ ಏನಾದರೂ ಇದ್ದರೆ ಇಲ್ಲಿ ಎಲ್ಲರಿಗೂ ಸಮಾನ ಅವಕಾಶ ಆಗುವಂಥ ಒಂದು ಪರ್ಸೆಂಟೇಜನ್ನು ಫಿಕ್ಸ್ ಮಾಡ್ತಾ ಇದೆ ಗೌರ್ಮೆಂಟ್. ಏನಿದೆ seventy percent C E T, ನಿಮ್ಮ ಪರ್ಫಾರ್ಮೆನ್ಸ್ ಏನಿದ್ರು ಸಿ ಇ ಟಿಯಲ್ಲಿ ತೋರಿಸಿ ಅನ್ನೋ ರೀತಿಯಲ್ಲಿ ಇದನ್ನು ಒಂದು ಬದಲಾವಣೆಯನ್ನು ತರಲಿಕ್ಕೆ ಮುಂದಾಗಿದ್ದಾರೆ. ತ ಏನಿದೆ ಸಿ ಇ ಟಿಯಲ್ಲಿ ತರ್ಟಿ ಫೈವ್ ಇದ್ದಿದ್ದು ಸೆವೆಂಟಿ ಆಯಿತು. ಇನ್ನು ಅದೇ ಒನ್ ಟು ಫಿಫ್ತ್ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಟಿ ಇ ಟಿ ಏನು ಫಿಫ್ಟೀನ್ ಇದ್ದಿದ್ದು ಟ್ವೆಂಟಿ ಪರ್ಸೆಂಟ್ ಆಯಿತು. ಇದು ಏನಾಗಿದೆ, ಏಯ್ಟ್ ಪರ್ಸೆಂಟ್ ಯಾವುದು ಅಂದರೆ ಪಿ ಯು ಸಿ ಸ್ಕೋರ್ ಆಗುತ್ತೆ, ಪಿ ಯು ಸಿ. ಇನ್ನು ಟೂ ಪರ್ಸೆಂಟ್ ಅನ್ನೋದು ನಿಮ್ಮ ಡಿ ಎಡ್ ಸ್ಕೋರ್ ಆಗುತ್ತೆ. ಇದು ಬ್ಯಾಕ್ ಸ್ಕೋರ್ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ಓಕೆ, ಇದಾಯಿತು, ಒನ್ ಟು ಫಿಫ್ತ್ ಆಯಿತು. ಇನ್ನು ನೋಡಿ, ಯಾರು ಆರರಿಂದ ಎಂಟನೇ ತರಗತಿ ಅಂದರೆ G P S T R ಅಂತ ಏನು ಹೇಳ್ತೀವಲ್ಲ, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ, ಈ G P S T R six to eight ಶಿಕ್ಷಕರಿಗೆ ಆಯ್ಕೆ ವಿಧಾನ ಹೇಗೆ ಬದಲಾವಣೆ ಆಗ್ತಾ ಇದೆ ಅಂದರೆ ನೋಡಿ, ಒಂದು ಗಮನಿಸ್ಬೇಕು ನಾವು. ಈಗ ಈಗಾಗಲೇ ಒಂದು ಲಾಸ್ಟ್ ಕೊನೆಯ ಒಂದು batch two thousand twenty notification ಅನಿಸುತ್ತೆ, ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಅವರು ಜಾಯಿನ್ ಆಗಿದ್ದಾರೆ, ಹೊಸ ಬ್ಯಾಚ್ ಅಂತ ಹೇಳ್ತೀವಿ, last batch G P S T R. ಅವ್ರಿಗೆ ಈ ಪ್ಯಾಟ್ರನ್ ಇರಲಿಲ್ಲ. ಏನು ನೇಮಕಾತಿ ವೈಟೇಜ್ ಸ್ಕೋರಲ್ಲಿ, ವೈಟೇಜ್ ಸ್ಕೋರ್ ಏನು ತಗೊಳ್ತಾ ಇದ್ರಲ್ಲ ಬ್ಯಾಕ್ ಸ್ಕೋರು, ಆ ಬ್ಯಾಕ್ ಸ್ಕೋರಲ್ಲಿ ಏನಾಗ್ತಾ ಇತ್ತು ಅಂದರೆ ಈಗೇನು ಇಲ್ಲಿ ಕೊಟ್ಟಿದ್ದಾರಲ್ಲ ಈ ಪ್ಯಾಟ್ರನ್ ಇದ್ದಿಲ್ಲ. ಏನು ಇದು ಇದು ಇರಲಿಲ್ಲ, ತರ್ಟಿ ಇಲ್ಲಿದೆ ನೋಡಿ, ತರ್ಟಿ ಫೈವ್ ಇರಲಿಲ್ಲ, ತರ್ಟಿ ಫೈವ್ ಪರ್ಸೆಂಟ್ ಇರಲಿಲ್ಲ, ಮತ್ತು ಫಿಫ್ಟೀನ್ ಪರ್ಸೆಂಟು, ಇದೇನು ಟ್ವೆಂಟಿ ಫೈವ್ ಟ್ವೆಂಟಿ ಇದು ಇದೆಯಲ್ಲ, ಈ ಪ್ಯಾಟ್ರನ್ ಇಲ್ಲ. ಆದರೆ ಟೂ ತೌಸಂಡ್ ನೈನ್ಟೀನಲ್ಲಿ ಒಂದು ಬ್ಯಾಚ್ ನೇಮಕಾತಿ ಆಗುತ್ತೆ. ಟೂ ತೌಸಂಡ್ ನೈನ್ಟೀನ್ ಬ್ಯಾಚ್ ಅಂದರೆ ಅದು ಏನಾಗುತ್ತೆ, ಏಯ್ಟೀನ್ ನೋಟಿಫಿಕೇಷನ್ ಆಗಿ ನೈನ್ಟೀನಲ್ಲಿ ಜಾಯಿನ್ ಆಗಿರೋದು. ಈ nineteen batch or two thousand eighteen ಬ್ಯಾಚ್ಗೆ ಈ ಪ್ಯಾಟ್ರನ್ ಇತ್ತು. ಏನು ಅಲ್ಲಿ ಸಿ ಇ ಟಿಗೆ ಈ ರೀತಿಯಾಗಿ ಈ ಮೂವತ್ತೈದು ಪರ್ಸೆಂಟ್ ಸಿ ಇ ಟಿ ಇತ್ತು, ಅವರಿಗೆ back score sixty five percent ಇತ್ತು. ಈ ರೀತಿಯಾಗಿ ಇದೇನು ಕೊಟ್ಟಿದ್ರಲ್ಲ ಈ ಪ್ಯಾಟ್ರನ್ನಲ್ಲಿ ನೇಮಕಾತಿ ಮಾಡ್ಕೊಂಡಿದ್ರು. ಆದರೆ two thousand twenty one or two ಅನಿಸುತ್ತೆ ಈ ಬ್ಯಾಚ್, ಲಾಸ್ಟ್ ಬ್ಯಾಚ್ ಏನು ಈಗ ಶಿಕ್ಷಕರು ಕಾರ್ಯನಿರ್ವಹಿಸ್ತಾ ಇದ್ದಾರಲ್ಲ ಆ ಬ್ಯಾಚ್ಗೆ ಬದಲಾವಣೆಯನ್ನು ತಂದಿತ್ತು. ನೇಮಕಾತಿ ವೈಟೇಜ್ ಸ್ಕೋರಲ್ಲಿ ಏನು ತಗೊಳ್ತಾ ಇದ್ರು ಅಂದರೆ ನೋಡಿ, ಒಂದು ಪ್ಯಾಟ್ರನ್ ಹಾಕಿಬಿಡ್ತೀನಿ ಇಲ್ಲಿ. ಏನಾಗುತ್ತೆ, ಇದು C E T thirty five ಇದ್ದಿದ್ದು, ಅವಾಗ ಏನು ಮಾಡಿದರು ಲಾಸ್ಟ್ ಬ್ಯಾಚ್ ಅಂದರೆ fifty percent C E T ಮಾಡಿದರು. ಫಿಫ್ಟಿ ಪರ್ಸೆಂಟ್ ಇದೆ, ಇಲ್ಲೇ ಬರೀತಿದ್ದೀನಿ ನೋಡಿ, fifty percent C E T ಆಗಿತ್ತು. ಹಾಗೆಯೇ ಟೆಟ್ ಇದ್ ಟೆಟ್ ಏನಾಗಿತ್ತು, ಟ್ವೆಂಟಿ ಪರ್ಸೆಂಟ್ ಟೆಟ್ ಆಗಿತ್ತು. ಈಗೇನು ಫಿಫ್ಟೀನ್ ಇದೆಯಲ್ಲ, ಟ್ವೆಂಟಿ ಪರ್ಸೆಂಟ್ ಟೆಟ್ ಆಗಿತ್ತು. ಇನ್ನು ಡಿಗ್ರಿ ಒಳಗೆ ಡಿಗ್ರಿ ಒಳಗೆ ಮತ್ತು ಟ್ವೆಂಟಿ ಪರ್ಸೆಂಟನ್ನು ಡಿಗ್ರಿ ಸ್ಕೋರನ್ನು ಹಿಡಿತಾ ಇದ್ದರು. ಇನ್ನು ನಿಮ್ಮ D Ed or B Ed, ಯಾಕಂದರೆ ಸೆಕೆಂಡ್ ಪೇಪರ್ ಬರೀತಾ ಇದ್ದೀರಾ ಅಂದರೆ ಡಿ ಎಡ್ಡು ಅಥವಾ ಬಿ ಎಡ್ ಎರಡೂ ಪಾಸಾಗಿ, ಡಿ ಎಡ್ ಆಗಿ ಡಿಗ್ರಿ ಕಂಪ್ಲೀಟ್ ಆಗಿರೋರು ಮತ್ತು ಬಿ ಎಡ್ ಆಗಿರೋರು, ಈ ಎರಡು ಆಸ್ಪಿರೆಂಟ್ಸ್ಗಳು ಸಿಕ್ಸ್ ಟು ಏಯ್ಟನ್ನು ಸಿಕ್ಸ್ ಟು ಏಯ್ಟ್ ಪೇಪರನ್ನು ಕ್ಲಿಯರ್ ಮಾಡಲಿಕ್ಕೆ ತಯಾರಿ ನಡೆಸ್ತಾ ಇದ್ದೀರಲ್ಲ, ಅವರಿಗೆ ಏನಿದು ಟ್ವೆಂಟಿ ಫೈವ್ ಪರ್ಸೆಂಟ್ ಇತ್ತಲ್ಲ, ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಟೆನ್ ಪರ್ಸೆಂಟ್ ಇತ್ತು, ಯಾವುದು D Ed or B Ed. ಈ ರೀತಿಯಾಗಿ ಲಾಸ್ಟ್ ಬ್ಯಾಚನ್ನು ನೇಮಕಾತಿ ಮಾಡ್ಕೊಂಡಾರೆ. ಗೊಂದಲ ಮಾಡ್ಕೋಬೇಡಿ. ಇಲ್ಲಿ ನೋಡಿ, ಐವತ್ತು ಪರ್ಸೆಂಟ್ ಸಿ ಇ ಟಿ ಇತ್ತು, ಇನ್ನು ಉಳಿದ ಐವತ್ತು ಪರ್ಸೆಂಟು ಏನು twenty percent TET, twenty percent degree, ten percent D Ed or B Ed ಅಂತ ಈ ರೀತಿಯಾಗಿ ಲಾಸ್ಟ್ ಬ್ಯಾಚನ್ನು ನೇಮಕಾತಿ ಮಾಡ್ಕೊಂಡಿದ್ದಾರೆ. ಆದರೆ ಈ ಇದನ್ನು ಯಾಕೆ ಈ ರೀತಿಯಾಗಿ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಆದರೆ ನಮಗೇನಿರ್ಬೋದು ನಮ್ಮ ಊಹೆ ಅಂದರೆ ಸಿ ಎಂಡ್ ಆರ್ ಆಗಿದ್ದು ಆ ಸಿ ಎಂಡ್ ಆರ್ ಅಂದರೆ ಈಗೇನು ಹಳೆಯ ಸಿ ಎಂಡ್ ಆರ್ಗೂ ಹೊಸ ಸಿ ಎಂಡ್ ಆರ್ಗೂ ಹೋಲಿಕೆ ಮಾಡಲಿಕ್ಕೆ ಈ ರೀತಿಯಾಗಿ ಕೊಟ್ಟಿರ್ಬೋದು ಅಂತ ನಾವು ಭಾವಿಸ್ತಾ, ಅದೇನೇ ಇರಲಿ, ನೀವೇನು ಈಗ ಲಾಸ್ಟ್ ಬ್ಯಾಚ್ಗೆ ಸಂಬಂಧಪಟ್ಟಂಥ ಒಂದು ವೈಟೇಜ್ ಸ್ಕೋರ್ನ ಪ್ಯಾಟ್ರನ್ ಮೇಲೆ ಪ್ರಿಪೇರ್ ಆಗ್ತಾ ಇದ್ದೀರೋ, ಆದರೆ ಅದನ್ನು ತಲೆಯಲ್ಲಿ ಇಟ್ಕೊಂಡು ನೀವು ಪ್ರಿಪೇರ್ ಆಗ್ತಾ ಇದ್ದೀರಲ್ಲ, ಅದನ್ನು ಬಿಟ್ಬಿಡಿ. ಈಗ ಹೊಸದೇನಾಗ್ತಾ ಇದೆ ಅಂದರೆ ಹೊಸ ಒಂದು ತಿದ್ದುಪಡಿ, ಸೇಮ್ ಒನ್ ಟು ಫಿಫ್ತಲ್ಲಿ ಏನು ಮಾಡಿದ್ರಲ್ಲ seventy percent C E T, ಇಲ್ಲಿಯೂ ಕೂಡ ಅಷ್ಟೇ ಆರರಿಂದ ಎಂಟನೇ ತರಗತಿ ಶಿಕ್ಷಕರಾಗಲಿಕ್ಕೆ same seventy percent C E ಟಿಯನ್ನು ಕೊಟ್ಟಿದ್ದಾರೆ. ಇದು ಬ್ಯಾಕ್ ಸ್ಕೋರ್ ಕಡಿಮೆ ಇರೋರ್ಗೆ ಒಂದು ಸುವರ್ಣ ಅವಕಾಶ. ಏನಿದೆ ಮತ್ತೊಂದಿದೆ ಇಲ್ಲಿ ನೋಡಿ, ಫಿಫ್ಟೀನ್ ಪರ್ಸೆಂಟ್ ಟೆಟ್ ಅಂದರೆ ನೀವು ಅದನ್ನು ಬ್ಯಾಕ್ ಬಿಡಿ, ಫಿಫ್ಟೀನ್ ಇರಲಿಲ್ಲ, ಟ್ವೆಂಟಿ ಪರ್ಸೆಂಟ್ ಇತ್ತು, ಅದೇ ಟ್ವೆಂಟಿ ಪರ್ಸೆಂಟ್ ಕಂಟಿನ್ಯೂ ಆಯಿತು. ಓಕೆ, ಇನ್ನು ನೋಡಿ ಡಿಗ್ರಿ ಏಯ್ಟ್ ಪರ್ಸೆಂಟ್ ಮಾಡಿದ್ದಾರೆ. ಡಿಗ್ರಿ ನಿಮ್ಮ ಡಿಗ್ರಿಗಳಲ್ಲಿ ಏನೇ ಆಗಿರಲಿ, B S C, B A, like ಇನ್ನು ಏನಾದರೂ ನೀವು ಡಿಗ್ರಿ ಮಾಡಿರ್ತೀರಲ್ಲ, ಡಿಗ್ರಿ ಸ್ಕೋರ್ ಏನಾಗುತ್ತೆ eight percent, only eight percent ಆಗುತ್ತೆ. ಇನ್ನು ಟೂ ಪರ್ಸೆಂಟು ನಿಮ್ಮ D Ed or B Ed. ಕೆಲವರು ಇಬ್ ಎರಡೂ ಕೋರ್ಸ್ಗಳನ್ನು ಮಾಡಿರ್ತಾರೆ. ಡಿ ಎಡ್ ಆಗಿದೆ ಸರ್, ನನ್ನ ಬಿ ಎಡ್ ಆಗಿದೆ, ಸೆಕೆಂಡ್ ಪೇಪರ್ಗೆ ಅಪ್ಲೈ ಮಾಡಲಿಕ್ಕೆ ನೀವು ಎಲಿಜಿಬಲ್ ಇದ್ದೀರಾ, D Ed or B Ed okay. ಆದರೆ ನೀವು ಎರಡೂ ಕೋರ್ಸ್ಗಳನ್ನು ಅಪ್ಲೈ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಾರಲ್ಲಿ, ಆದರೆ ಯಾವುದು ಸ್ಕೋರ್ ಜಾಸ್ತಿ ಇರುತ್ತೋ ಅದನ್ನು ಮಾತ್ರ ಅಲ್ಲಿ ವೈಟೇಜ್ ಸ್ಕೋರ್ನ ಕನ್ಸಿಡರ್ ಮಾಡ್ತಾರೆ ಬ್ಯಾಕ್ ಸ್ಕೋರ್ಗೆ, ವೈಟೇಜ್ಗೆ. ಹಾಗಾಗಿ ನೋಡಿ ಏನು ಬದಲಾವಣೆ ಆಗ್ತಾ ಇದೆ ಅಂದರೆ ಇನ್ನೊಂದು ಸಾರಿ seventy percent C E T, twenty percent TET, eight percent degree, ಹಾಗೆಯೇ two percent D Ed or B Ed ಅಂತ ನೀವು ತಲೆಯಲ್ಲಿ ಇಟ್ಕೋಬೇಕು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಈ ರೀತಿಯಾದಂಥ ಬದಲಾವಣೆಯನ್ನು ಸರ್ಕಾರ ಮಾಡಲಿ ಬದಲಾವಣೆ ಸರ್ಕಾರ ಮಾಡಲಿಕ್ಕೆ ಮುಂದಾಗಿದೆ. ಈ ಬದಲಾವಣೆಯನ್ನು ತಲೆಯಲ್ಲಿ ಇಟ್ಕೊಂಡು ನೋಡಿ, ಯಾರು ಇಷ್ಟು ದಿನ ಒಂದು ಹಳೆಯ ಪ್ಯಾಟರ್ನ್ ಬ್ಯಾಕ್ ಸ್ಕೋರು ಮತ್ತು ಅದ್ರ ಪರ್ಸೆಂಟೇಜ್ ವೈಟೇಜ್ ಸ್ಕೋರ್ ಈ ರೀತಿಯಾಗಿ ತಗೊಳ್ಳ ಆ ಲೆಕ್ಕಾಚಾರಗಳನ್ನು ಹಾಕಿ ಅದನ್ನು ಒಂದು ನೀವು ಬ್ಲೂ ಪ್ರಿಂಟಾಗಿ ಇಟ್ಕೊಂಡು ಅದ್ರ ಬೇಸಸ್ ಮೇಲೆ ಸ್ಟಡಿ ಮಾಡ್ತಾಯಿದ್ರು. ದಯವಿಟ್ಟು ಇನ್ಮೇಲೆ ಸೆವೆಂಟಿ ಪರ್ಸೆಂಟ್ಗೆ ಹೇಗೆಲ್ಲ ತಯಾರಿ ಮಾಡ್ಕೋಬೇಕು, ಹೇಗೆಲ್ಲ ಬದಲಾವಣೆ ಆಗ್ತಾ ಇದೆ, ಈಗ ಮತ್ತೆ ಇದು ಬೇರೆ ವೇರಿಯೇಷನ್ ಆಗುತ್ತೆ. ಬ್ಯಾಕ್ ಸ್ಕೋರ್ ಚೆನ್ನಾಗಿರೋರು, ಬ್ಯಾಕ್ ಸ್ಕೋರ್ ಕ ಕಡಿಮೆ ಇರೋರು, ಈ ರೀತಿ ವೇರಿಯೇಷನ್ ಆಗಿ ಇಲ್ಲಿ ಸೆವೆಂಟಿ ಪರ್ಸೆಂಟಲ್ಲಿ ನಿಮ್ಮ ಪರ್ಫಾರ್ಮೆನ್ಸನ್ನು ತೋರಿಸ್ಬೇಕಾಗಿರೋದ್ರಿಂದ ನೀವು ಖಂಡಿತ ತುಂಬ ಪ್ರಿಪೇರ್ ಆಗಬೇಕಾಗುತ್ತೆ. ಹಾಗೆಯೇ ಈ ಶಾರ್ಟ್ಲಿ ನೋಟಿಫಿಕೇಷನ್ ಇದೆ, ನೋಟಿಫಿಕೇಷನ್ ಮಾಡಲಿಕ್ಕೋಸ್ಕರನೇ ಈ ತಿದ್ದುಪಡಿಯನ್ನು ಈಗಲೇ ಬಿಟ್ಟಿರೋದು. ಇನ್ನೇನು ಕೆಲವೇ ದಿನಗಳಲ್ಲಿ ನೋಟಿಫಿಕೇಷನ್ ಬರ್ತಾ ಇದೆ. ತಯಾರಿ ನಡೆಸಿ ಸೆವೆಂಟಿ ಪರ್ಸೆಂಟಲ್ಲಿ ನಿಮ್ಮ ಪರ್ಫಾರ್ಮೆನ್ಸನ್ನು ತೋರಿಸಿ ಸಿ ಇ ಟಿ ಅಲ್ಲಿ ಸಕ್ಸಸ್ ಆಗಿ ಲಿಸ್ಟಲ್ಲಿ ಒನ್ ಇಷ್ಟು ಒನ್ ಫೈನಲ್ ಲಿಸ್ಟಲ್ಲಿ ನಿಮ್ಮ ಹೆಸರನ್ನು ಕೂಡಿಸಿ ನೀವು ಸಾಧನೆ ಮಾಡ್ತೀರಾ ಅಂತ ಹೇಳ್ತಾ, ಆ, ಮುಂದೆ ನಿಮಗೆ ಈ ಆ, ನೇಮಕಾತಿಗೆ ಸಂಬಂಧಪಟ್ಟಂಥ ಅಪ್ಡೇಟ್ಸ್ ಆಗಿರಲಿ ಅಥವಾ ಮಟೀರಿಯಲ್ ಸ್ಟಡಿ ಮಟೀರಿಯಲ್ಸು ಮತ್ತು ಕ್ಲಾಸಸ್ಗಳನ್ನು, ಅಂದರೆ ಗೌರ್ಮೆಂಟ್ ಎಡಿಷನ್ ಬುಕ್ಗಳನ್ನ ಆಧರಿಸಿ ನಾವು ಕ್ಲಾಸ್ಗಳನ್ನು ಈ ವಿಡಿಯೋ ನಮ್ಮ ಚಾನಲಿಂದ ಕೊಡ್ತಾ ಹೋಗ್ತೀವಿ. ಅ- ಅದಕ್ಕೋಸ್ಕರನೇ ನಮ್ಮ ಚಾನಲನ್ನು ನೀವು ನೇಮಕಾತಿ ಸ ನೇಮಕಾತಿಯಲ್ಲಿ ನಿಮಗೆ ಒಳ್ಳೆಯ ಮಾಹಿತಿ ಸಿಗಲಿಕ್ಕೋಸ್ಕರ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಯಾರು ನಿಮ್ಮ ಸ್ನೇಹಿತರು ಆ, ಈ ರೀತಿಯ ಶಿಕ್ಷಕರ ನೇಮಕಾತಿಗೆ ಪ್ರಿಪೇರ್ ಮಾಡ್ತಾ ಇದ್ದಾರೋ ಅವರಿಗೆ ಈ ವಿಡಿಯೋವನ್ನು ಶೇರ್ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಓಕೆ, ಎಲ್ಲರಿಗೂ thank you.